Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಹಾನನು ಬರೆದ ಸುವಾರ್ತೆ 16ನೆಯ ಅಧ್ಯಾಯ 22ನೆಯ ವಚನದಲ್ಲಿ, ನಿಮಗೂ ಈಗ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವು ಯಾರು ನಿಮ್ಮಿಂದ ತೆಗೆಯುವುದಿಲ್ಲ. ಆಮೇನ್. ಹೌದು ಪ್ರಿಯ ದೇವ ಜನರೇ, ದೇವರು ಹೇಳಿದ ಹಾಗೆ ಈಗ ನಿಮಗೂ ದುಃಖವೂ ಇರಬಹುದು, ಸಂತೋಷ ಸಮಾಧಾನವೂ ಇಲ್ಲದಂತೆಯೇ ಇರಬಹುದು. ನಿಮ್ಮ ಬಾಳಲ್ಲಿ ಬರೀ ಕತ್ತಲೆಯೂ ತುಂಬಿಕೊಂಡಿರಬಹುದು. ಆದರೆ ನಿನ್ನನ್ನು ಕೈ ಹಿಡಿದು ನಡೆಸುವ ಯೇಸು ಕ್ರಿಸ್ತನು ಹೇಳುವುದೇನೆಂದರೆ, ನಿಮಗೆ ದುಃಖವೂ ಇದ್ದಾಗ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವು ನಿಮ್ಮಿಂದ ಯಾರು ತೆಗೆಯುವುದಿಲ್ಲ ಎಂದು ಹೇಳುತ್ತಿದ್ದಾನೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ಕ್ರಿಸ್ತನು ಹೇಳಿದ ಮಾತನ್ನು ಒಮ್ಮೆ ಗಮನಕ್ಕೆ ತಂದುಕೊಳ್ಳಿರಿ. ಈ ಲೋಕದ ಚಿಂತೆಯನ್ನು ಬಿಡಿರಿ, ದೇವರು ಹೇಳಿದ ವಾಗ್ದಾನಕ್ಕೆ ಕಿವಿಗೊಡಿರಿ. ಏಕೆಂದರೆ ದೇವರು ಹೇಳಿದ ಹಾಗೆ ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನೇ ಲೋಕವನ್ನು ಜಯಿಸಿದ್ದೇನೆ. ಆಮೇನ್. ಹೌದು ಪ್ರಿಯರೇ, ದೇವರು ನಮ್ಮ ಕೈ ಮಾಡಿದ ತಪ್ಪಿಗೆ ತನ್ನ ಕೈಗಳಿಗೆ ಮೊಳೆಯನ್ನು ಹೊಡಿಸಿಕೊಂಡನು. ನಮ್ಮ ಕಾಲುಗಳು ಕೆಟ್ಟು ಮಾರ್ಗದಲ್ಲಿ ನಡೆಯುವುದಾದ್ದರಿಂದ ಯೇಸು ಕ್ರಿಸ್ತನ ಕಾಲಿಗೆ ಮೊಳೆಯನ್ನು ಹೊಡಿಸಿಕೊಂಡನು. ನಮ್ಮ ತಲೆಯಲ್ಲಿ ಆಲೋಚನೆಗಳು ಕೆಟ್ಟದಾಗಿದ್ದರಿಂದ ತನ್ನ ತಲೆಗೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡನು. ನಮ್ಮ ಹೃದಯದಲ್ಲಿ ಬರೀ ಪಾಪವೇ ತುಂಬಿಕೊಂಡಿದ್ದರಿಂದ ಆತನ ಪಕ್ಕೆಗೆ ಈಟಿಯಿಂದ ತಿವಿಸಿಕೊಂಡನು. ಆದರೂ ಆತನೇ ಹೇಳುತ್ತಿದ್ದಾನೆ, ನಿಮಗೆ ದುಃಖವಿದ್ದಾಗ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮಗೆ ಆನಂದವಾಗುವುದು. ಆ ಆನಂದವು ಯಾರು ನಿಮ್ಮಿಂದ ತೆಗೆಯುವುದಿಲ್ಲ ಎಂದು ಹೇಳುತ್ತಾ ಇದ್ದಾನೆ. ಆಮೇನ್.
ನಂದೇವರೇ ನನ್ನೇಸುವೇ, ಇಹಲೋಕದಲ್ಲಿ ನನಗೆ ನೀನಪ್ಪ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.